ಧರ್ಮಸ್ಥಳದ ವಿಚಾರ, ವಿಠಲ್ ಗೌಡ ಅವರ ಹೇಳಿಕೆ SITಗೂ ಸರ್ಕಾರಕ್ಕೂ ಒಂದು ಸವಾಲಾಗಿರುವಂಥದ್ದು.
ನಮಗೆ ಒಂದು 10 ದಿನದ ಹಿಂದೆ ವಿಠಲ್ ಗೌಡರವ್ರ ಮಾತುಗಳಿಗಿಂತ ಮುಂಚೆ ನಾನು ಮಂಗಳೂರು ಟೈಮ್ಸ್ನಲ್ಲಿ ಒಂದು ಲೇಖನ ಓದಿದ್ದೆ. ಅದರಲ್ಲಿ ಭಾಳ ಮುಖ್ಯವಾಗಿ ಏನು ಹೇಳುತ್ತೆ, ಒಂದು ಸೀನಿಯರ್ SIT official ಏನು ಹೇಳೋದು ಅಂದರೆ, ಚಿನ್ನಯ್ಯ ಅವರು ಯಾವಾಗ ಮೇನ್ ಸ್ಟ್ರೀಮ್ ಮೀಡಿಯಾ ಅವ್ರು ಹೇಳಿದೆಲ್ಲ ಸುಳ್ಳು, ಇದು ಷಡ್ಯಂತರ, ಚಿನ್ನಯ್ಯ ಅವರ ಮಾತಲ್ಲಿ ಎಷ್ಟೋ ನಿಜ ಇದೆ, ಅವ್ರು ಹೇಳಿದ್ದೆಲ್ಲ ಸುಳ್ಳಲ್ಲ ಅಂತ ಅವರೇ ವ್ಯಕ್ತಪಡಿಸಿದ್ರು. ನಮಗೆ ಅದು ಗೊತ್ತಾಯಿತು. ಯಾಕಂದರೆ ಇಲ್ಲಿ ಈ ಮೇನ್ ಸ್ಟ್ರೀಮ್ ಮೀಡಿಯಾ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟಾಗಿ ನೋಡ್ತಾರೆ, ಎಲ್ಲ ಸತ್ಯ ಎಲ್ಲ ಸುಳ್ಳು, ಅದೇ ರೀತಿ ಷಡ್ಯಂತರ ಅವರ ಒಂದು ಮೂಗ್ ನೇರಕ್ಕೆ ಪಕ್ಷಪಾತವಾಗಿ ನೋಡ್ತಾ ಇದ್ದಾರೆ. ಬಟ್ ಇದರಲ್ಲಿ degrees of truth, degrees of fiction ಇರ್ಬೋದು ಅಂತ ನಾವು ಕೂಡ ವ್ಯಕ್ತಪಡಿಸಿದ್ವಿ. ಇವಾಗ ವಿಠಲ್ ಗೌಡರ ಮಾತು ಬಂದಾದ ಮೇಲೆ ಮತ್ತು ಆ ಬಂಗ್ಲೆ ಗುಡ್ಡದಲ್ಲಿ ಏನು ಎಷ್ಟೋ ಅಸ್ಥಿ ಪಂಜರಗಳು ಸಿಗ್ತಾ ಇದೆ ಅಂದಾಗ ನಮ್ಮ ಖಂಡಿತ ಇದರಲ್ಲಿ ಏನೋ ಒಂದು ಸಮಸ್ಯೆಗಳು ಅಥವಾ ಏನೋ ಒಂದು ನಮಗೆ ಮುಚ್ಚಾಕಿರೋ ಸತ್ಯಗಳು ಹೊರಗೆ ತರಬೇಕು ಅನ್ನೋದು ಅದು ಇವಾಗ ಜಾಸ್ತಿ ಬೆಳಕಿಗೆ ಬರ್ತಾ ಇದೆ. ನಮಗೆ ನಿಜವಾಗ್ಲೂ ಗ್ರಾಮ ಪಂಚಾಯತಲ್ಲಿ ಈ ವಿಚಾರದಲ್ಲಿ ಡಾಕ್ಯುಮೆಂಟ್ಸ್ ಇದ್ದರೆ ನೀವು ಅದನ್ನು ಮುಂಚೆ ಅದು ಒಂದು ಸ್ಮಶಾನ ಭೂಮಿ ಅಂತ ನೀವೇನು ಹೇಳ್ತೀರಾ, ಡಾಕ್ಯುಮೆಂಟ್ಸ್ ಇದ್ದರೆ ನೀವು ತೊಗೊಂಬನ್ನಿ ಆ ಡಾಕ್ಯುಮೆಂಟ್ಸ್ನ, ಎಲ್ಲಿದೆ ಆ ಡಾಕ್ಯುಮೆಂಟ್ಸು ನೀವು ಜನರ ಮುಂದೆ ಇಡಿ. ಯಾಕಂದರೆ ಇವಾಗ ಅಸ್ಥಿ ಪಂಜರಗಳು ಸಿಗ್ತಾ ಇದೆ. ಮತ್ತು ಇನ್ನೊಂದು ಮೇನ್ ಸ್ಟ್ರೀಮ್ ಮೀಡಿಯಾ ಇವಾಗ ಈ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಮೌನ ವ್ಯಕ್ತಪಡಿಸ್ತಾ ಇದೆ. ಈ ಮುಖ್ಯವಾಹಿನಿಯಲ್ಲಿ ಉದ್ಯಮಿ ಮಾಧ್ಯಮಗಳಲ್ಲಿ ಅವ್ರೇನು ದೊಡ್ಡ ಪ್ರಮಾಣದಲ್ಲಿ ಒನ್ ಸೈಡೆಡ್ ಆಗಿ ಬ್ಯಾಟಿಂಗ್ ಮಾಡ್ತಾ ಇದ್ರಲ್ಲ, ಇವಾಗ ನಿಮ್ಮ ಮಾತು ಎಲ್ಲಿದೆ? ಇವಾಗ ನಿಮ್ಮ ಯೋಚನೆಗಳು ಎಲ್ಲಿದೆ? ಇವಾಗ ನೀವು ಯಾಕೆ ಸತ್ಯದ ಪರವಾಗಿ ನಿಂತಿಲ್ಲ? ನಮಗೆ ಗೊತ್ತಾಗತ್ತೆ ನೀವು ಯಾವತ್ತೂ ಕೂಡ ಸತ್ಯದ ಪರವಾಗಿ ನಿಂತ್ಕೊಳ್ಳೋದಿಲ್ಲ. ನೀವು ಒಂದು ರೀತಿ ಪಕ್ಷಪಾತದಲ್ಲಿ ಪವರ್ಫುಲ್ ಇಂಟ್ರೆಸ್ಟ್ನ ವೆಸ್ಟೆಡ್ ಇಂಟ್ರೆಸ್ಟ್ ಪಟ್ಟಭದ್ರ ಹಿತಾಸಕ್ತಿಗಳ ಪರವಾಗಿ ಎಲ್ಲ ಒಂದು ಕಡೆ ಪ್ರೊಟೆಕ್ಟ್ ಮಾಡೋಕ್ಕೆ ನೀವು ನಿಂತಿರಬಹುದಾ ಅಂತ ಪ್ರಶ್ನೆಗಳು ಬರುತ್ತೆ. ಸೊ ನಮಗೆ ನಿಜವಾಗ್ಲೂ ನೀವು ಪ್ರಾಮಾಣಿಕವಾಗಿ ಸತ್ಯ ಏನು ನಡೀತಾ ಇದೆ ಅದನ್ನು ಹೇಳಿ, ನೀವು ಅದನ್ನು ವೈಜ್ಞಾನಿಕವಾಗಿ ಹೇಳಿ, ಅದನ್ನು ವಸ್ತುನಿಷ್ಠವಾಗಿ ಹೇಳಿ ಅಂತ ನಾವು ನಿರೀಕ್ಷೆ ಮಾಡ್ತೀವಿ. ಸೊ ಧರ್ಮಸ್ಥಳದಲ್ಲಿ SIT ಒಳ್ಳೆ ಕೆಲಸ ಮಾಡ್ತಾ ಇದೆ, ಆ ಒಳ್ಳೆ ಕೆಲಸ ಮುಂದುವರಿಸಲಿ, ಅದನ್ನು ಸತ್ಯಾಸತ್ಯತೆಗಳು ಹೊರಗೆ ಬರಲಿ, ತಪ್ಪಿತಸ್ಥರು ಯಾರು ಇದ್ದರೆ ಅದರ ಮೇಲೆ ಶಿಕ್ಷೆ ಆಗಲಿ, ನ್ಯಾಯ ಹೊರಗೆ ಬರಲಿ, ಅದೇ ಜನರ ಬೇಡಿಕೆ. ಅದು ಯಾವ ಒಂದು ಹಿಂದೂ ಭಾವನೆ ಪರ, ಹಿಂದೂ ಭಾವನೆ ವಿರುದ್ಧ ಅಲ್ಲವೇ ಅಲ್ಲ. ಭಾಳ ಜನ ನಮಗೆ ಮಂಜುನಾಥ ಸ್ವಾಮಿಯವರ ಭಕ್ತರು ಕೂಡ ಇಲ್ಲಿ ನಮಗೆ ನ್ಯಾಯ ಸಿಗಬೇಕು ಅಂತ ಮನಸ್ಥಿತಿ ಇರೋರು, ಎಲ್ಲ ಧರ್ಮಗಳು ಹಿಂದೂ ಆಗಿರ್ಬೋದು, ಹಿಂದೂಯೇತರ ಆಗಿರ್ಬೋದು, ಅನೇಕರು ಈ ಭಾಗದ ಈ ವಿಚಾರಗಳಲ್ಲಿ ನಮಗೆ ಸತ್ಯ ಗೊತ್ತಾಗಬೇಕು ಅಂತ ಮನಸ್ಥಿತಿ. ಸೊ ಇದು ಸಿದ್ಧಾಂತ ಮೀರಿ ಇದು ನ್ಯಾಯಕ್ಕೋಸ್ಕರ ಹೋರಾಟ, ಆ ಒಂದು ಸತ್ಯಕ್ಕೋಸ್ಕರ ನಾನು ಎಂದೆಂದಿಗೂ ಇರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.